ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀವಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ಸೂಪರ್ ಆಗಿರುವಂಥ ಕುರ್ತಿ ಅಂಗಡಿ, ಸಣ್ಣ ಅಂಗಡಿ, ಆದರೆ ಸಖತ್ ವೆರೈಟೀಸ್ ಇಟ್ಟಿದ್ದಾರೆ. ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಈ KS market, DK ಲೈನಲ್ಲಿ ಬರುವಂಥ ಈ KS ಮಾರ್ಕೆಟಲ್ಲಿ ನಿಮಗೆ ಸಿಗುವಂಥದ್ದು ಈ ಸಣ್ಣ ಪುಟ್ಟ ಅಂಗಡಿನೇ. ಅದರ ಎಷ್ಟು ವೆರೈಟೀಸ್ ಇದೆ ಅಂದರೆ ಅಷ್ಟೊಂದು ವೆರೈಟೀಸ್ ಇದೆ. ಇವ್ರದ್ದೇ ಆದಂಥ ಗೊಡೌನ್ ಇದೆಯಂತೆ. ಇಲ್ಲಿ ಜಸ್ಟ್ ಶಾಪ್ ಬರೀ ಡಿಸೈನ್ಸ್ಗೋಸ್ಕರ ಅಷ್ಟೇ ಇಟ್ಟಿದ್ದಾರೆ. ತುಂಬ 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 ಸೂಪರ್ ಆಗಿದೆ. ಅಂಗಡಿ ಹೆಸರು ಬಂದ್ಬಿಟ್ಟು ಕೃಷ್ಣ ಟಾಪ್ಸ್ ಅಂತ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸ್ಟೋರ್ ವಿಸಿಟ್ ಮಾಡಿದ್ರೆ ಎಷ್ಟು ಪೀಸ್ ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಸಿಂಗಲ್ ಪೀಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಎಸ್ ಇಂದ XL ತನಕ ಎಲ್ಲ ಸೈಜಸ್ಗಳಲ್ಲೂ ಸಿಗುತ್ತೆ. ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸರ್.
ನಮಸ್ತೆ ಮೇಡಮ್.
ಹಾಂ ಸರ್, ನಮಸ್ಕಾರ ಸರ್, ಹೇಳಿ sir.
Avaasa top madam.
Okay.
MRP rate ಇದೆ 699, wholesale price 250 rupees only.
okay, 250ನಾ? Super sir.
S to XXL size ಇದೆ ಓನ್ಲಿ.
ಹಾಂ ಹಾಂ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಆವಾಸ ಚೂಡಿದಾರ್ ಸೆಟ್ಸ್ಗಳು, ಕುರ್ತೀಸ್ಗಳು ಫೆಸ್ಟಿವಲ್ಗೆ ಅಂದ್ಬಿಟ್ಟು ಬರೀ 250 ರೂಪಾಯಿ ಕೊಡ್ತಾ ಇದ್ದಾರೆ.
ಓನ್ಲಿ ಇದು ಟಾಪ್ ಇದೆ ಮೇಡಮ್.
ಸರ್ ರೀಟೇಲ್ ಇದೆಯಾ?
ಫಿಕ್ಸ್ ರೇಟ್, ಹೋಲ್ಸೇಲ್ ರೇಟ್ ಇದೆ ಮೇಡಮ್.
ಇಲ್ಲ ಸಿಂಗಲ್ ಪೀಸ್ ಕೊಡ್ತೀರಾ?
ಹಾಂ, ಸಿಂಗಲ್ ಪೀಸ್ ಇದೆ. ಎಲ್ಲ ರೇಟ್ ಹೋಲ್ಸೇಲ್ ಇದೆ, ಫಿಕ್ಸ್ ರೇಟ್ ಇದೆ.
ಹಾಂ,
GST separate ಇದೆ, ಕೊರಿಯರ್ ಚಾರ್ಜ್ ಸಪ್ರೇಟ್ ಇದೆ.
ಓಕೆ ಓಕೆ. ನೋಡಿ ಚೆನ್ನಾಗಿದೆ ಆವಾಸ.
Only 250 rupees.
So ನೋಡಿ ಇದೆಲ್ಲ ಬಂದ್ಬಿಟ್ಟು ಬರೀ ನಿಮಗೆ 250 ರುಪೀಸ್ಗೆ ಸೂಪರ್ ಆಗಿರುವಂಥ ಆವಾಸ.
1000 design ಸಿಗುತ್ತೆ ಇದರಲ್ಲಿ. One day one day design change ಆಗುತ್ತೆ.
ಓಕೆ, ಆವಾಸ ಕುರ್ತೀಸ್ಗಳು, ಫೆಸ್ಟಿವಲ್ ಕುರ್ತೀಸ್ಗಳು ಸಿಲ್ಕ್ ಬೇಸಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಅದನ್ನೇ ನೋಡ್ತಾ ಇದ್ದೀನಿ, ಮಿಸ್ಟೇಕ್ ಆಗಿಕ್ಕಿದ್ದೀರಾ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಕಲರ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ, ತುಂಬ ಸೆಟ್ಸ್ಗಳಿದೆ. ಅಂಗಡಿ ಬಂದ್ಬಿಟ್ಟು ನಿಮಗೆ ಕರೆಕ್ಟಾಗಿ ಹೇಳಬೇಕು ಅಂದರೆ DK ಲೇನಲ್ಲಿ locate ಆಗಿರುತ್ತೆ, KS market.
DK line, DK line KS market, DK line KS market, Chickpet, Krishna top.
Address ಗೊತ್ತಾಗಿಲ್ಲ ಅಂದರೆ ಒಂಚೂರು ಯೋಚನೆ ಮಾಡಬೇಡಿ, ಸ್ಕ್ರೀನ್ ಮೇಲೆ ನಂಬರು ಕಾಲ್ ಮಾಡಿ, ಅವರೇ ಬಂದ್ಬಿಟ್ಟು ನಿಮ್ಮನ್ನು ಪಿಕ್ ಮಾಡ್ಕೊತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿಡಿ ಸರ್, ಇಲ್ಲಿಡಿ. ನೋಡಿ ಇದು ಅಷ್ಟೇ ಮರೂನ್ ಕಲರ್ಗೆ ಸೂಪರ್ ಆಗಿರುವಂಥ, ಇದ್ರ ಜೊತೆಗೆ ನಿಮಗೆ ಲೆಗಿನ್ಸ್ ಬೇಕಂದರೆ ಅದು ಕೂಡ ಇಲ್ಲೇ ಸಿಗುತ್ತೆ.
Leggings, umbrella top, 2 piece, 3 piece ಎಲ್ಲ ಸಿಗುತ್ತೆ ಆಲ್ ಐಟಮ್.
ಓಕೆ
ಇದು ಮಾತ್ರ ಸ್ಯಾಂಪಲ್ ಇದೆ. ಇನ್ನು ಬೇಕಾದ್ರೆ ನಮಗೆ ವಾಟ್ಸಪ್ ಹಾಕಿ ಸೆಂಡ್ ಮಾಡಿ, ತುಂಬ ಪ್ಯಾಟರ್ನ್ ಸಿಗುತ್ತೆ. ಇನ್ನು ಡಿಸೈನ್ ತೋರಿಸ್ತೀನಿ.
ಓಕೆ ಓಕೆ ಸರ್, ತೋರಿಸಿ.
ಇದು ಆವಾಸ ಇದೆ,
ಹಾಂ,
ಎಲ್ಲ ನ್ಯೂ ಡಿಸೈನ್ ಇದೆ, ನ್ಯೂ ಕಲೆಕ್ಷನ್.
ಇದು ಅಷ್ಟೇ 250 ರೇಂಜೆ.
ಹಾಂ, 250 range only.
Okay
GST separate ಇದೆ, ಕೊರಿಯರ್ ಚಾರ್ಜ್ ಸಪ್ರೇಟ್ ಇದೆ.
ಓಕೆ, ಕೊರಿಯರ್ ಕೂಡ ಅವೈಲಬಲ್ ಇದೆ. mix match ಮಾಡಿ ತೊಗೊಬೋದು.
All India, all country.
ಎಲ್ಲ ಸೈಜಸ್ಸು ಅವೈಲಬಲ್ ಇದೆ. M, L, XL, XXL, XXXL ಅಂತ ಎಲ್ಲ ಸೈಜಲ್ಲೂ ಸಿಗುತ್ತೆ. ಸೊ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸೆಟ್ ಆಗಿದೆ ಅಂತ. ಇದು ಸೂಪರ್ ಆಗಿದೆ.
ಇಲ್ಲಿ ಇಡಿ.
ತುಂಬ ಪ್ಯಾಟರ್ನ್ ಸಿಗುತ್ತೆ.
ಹೌದೌದು, ಹಾಂ.
ಆಮೇಲೆ ಅಂಬ್ರೆಲ್ಲ, ಟೂ ಪೀಸ್, ಲೆಗಿನ್ಸ್ ಎಲ್ಲ ಸಿಗುತ್ತೆ.
ಹಾಂ, ಓಕೆ.
ಬರೀ ವಾಟ್ಸಪ್ ಹಾಯ್ ಸೆಂಡ್ ಮಾಡಿ, ಫೋಟೋ ಸೆಂಡ್ ಮಾಡಿಬಿಡ್ತೀನಿ.
ಹ್ಞೂ, ನೋಡಿ, ವಾವ್.
ಕಲೆಕ್ಷನ್ ನೋಡಿ, ಎಲ್ಲ ಚೆನ್ನಾಗಿದೆ. ಬೇಕಾದ್ರೆ ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀನಿ.
ಹಾಂ, ಮಾಡಿ ಮಾಡಿ. ನೋಡಿ ಏನು ಸೂಪರ್ ಆಗಿದೆ ಅಂತ. ಎಸ್.
ಸಿಲ್ಕ್ ಇದೆ, ವಾಟಿಕನ್ ಸಿಲ್ಕ್ ಇದೆ, ಕ್ಲಾತ್ ಎಲ್ಲ ಬೇರೆ ಬೇರೆ ಇದೆ.
ಹ್ಞೂ ಹ್ಞೂ
ಬರೀ ಇದು ಮಾತ್ರ ಸ್ಯಾಂಪಲ್ ಇದೆ. ಇನ್ನು ಬೇಕಾದ್ರೆ ನಮಗೆ ವಾಟ್ಸಪ್ ಹಾಯ್ ಸೆಂಡ್ ಮಾಡಿ, ತುಂಬ ಪ್ಯಾಟರ್ನ್ ಸಿಗುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿಕೊಳ್ಳಿ.
ತೋರಿಸ್ಬೇಕು ಮೇಡಮ್.
ಓಪನ್ ಮಾಡಿ. ಹಾಂ ಸರ್.
ಇವಾಗ ತೋರಿಸ್ತೀನಿ 2 piece set madam.
Okay, ನೋಡಿ 2 piece set. ಇದ್ರ ಜೊತೆಗೆ ನಿಮಗೆ 490.
Only 490 rupees. 490ದು 450 ತನಕ ಸಿಗುತ್ತೆ. ಇದು 490.
Okay okay, 450 490 ಅಂತ ಅಂದ್ಬಿಟ್ಟು ಎರಡು ಪ್ರೈಸ್ ಇದೆ.
ಹಾಂ,
ಯಾವ್ದು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಬೋದು. ಇದು ಅಷ್ಟೇ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್.
ಇದು ಮಾತ್ರ ಸ್ಯಾಂಪಲ್ ತೋರಿಸ್ತೀನಿ. ಇನ್ನು ಪ್ಯಾಟರ್ನ್ ಬೇಕಾದ್ರೆ ನಮಗೆ ವಾಟ್ಸಪ್ ಹಾಯ್ ಸೆಂಡ್ ಮಾಡಿ.
ಹ್ಞೂ ಹ್ಞೂ ನೋಡಿ ಚೆನ್ನಾಗಿದೆ ಡ್ರೆಸ್ಸಸ್ ಎಲ್ಲ, ಸೂಪರಾಗಿದೆ. ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ, ತುಂಬ ತುಂಬ ಒಳ್ಳೆ ವೆರೈಟೀಸ್ ಇಟ್ಕೊಂಡಿದ್ದಾರೆ. ಅಂಗಡಿ ಚಿಕ್ಕದಾದರೂ ಕಲೆಕ್ಷನ್ಸ್ ಮಾತ್ರ ಸೂಪರಾಗಿದೆ. ನೀವು ಯಾರಾದರೂ ನೋಡ್ಬಿಟ್ಟು ಅಂಗಡಿ ಇಷ್ಟೇನ ಅನ್ಕೋಬೇಡಿ, ಕಲೆಕ್ಷನ್ಸ್ ನೋಡಿ ಎಷ್ಟೊಂದು ಇಟ್ಟಿದ್ದಾರೆ.
ಇಲ್ಲ ಗೋಡೌನಲ್ಲಿ ಇಷ್ಟ ಆಗಿದೆ ಆಯ್ತಾ ಗೋಡೌನಲ್ಲಿ.
ಎಸ್, ಇವ್ರದ್ದೇ ಗೋಡೌನ್ ಇದೆ, ಅದರಲ್ಲಿ ಸ್ಟಾಕ್ಸ್ ಕೂಡ ಇಟ್ಟಿದ್ದಾರಂತೆ. ತುಂಬ ಚೆನ್ನಾಗಿದೆ ವೆರೈಟೀಸ್, ಜಾಸ್ತಿ ವೆರೈಟೀಸ್ ಇಟ್ಟಿದ್ದಾರೆ. ನನಗೆ ಕೂಡ ಅದೇ ಆಶ್ಚರ್ಯ, ವಾವ್ ಇಷ್ಟು ಕಲೆಕ್ಷನ್ಸ್ ಇಟ್ಕೊಂಡಿದ್ದಾರೆ ಅಂತ.
ಆಮೇಲೆ ಯಾರಿಗೆ ಅಂಬ್ರೆಲ್ಲ ಬೇಕಾದ ಅಂಬ್ರೆಲ್ಲ ಸಿಗುತ್ತೆ.
ಹ್ಞೂ ನೋಡಿ 380 rupees.
380 ರುಪೀಸ್ ಆವಾಸದ್ದು ಇದೆ. MRP rate ಇದೆ 1499.
ಹ್ಞೂ ಸೊ ನೋಡಿ ಆವಾಸ ಅದು 380 ರುಪೀಸ್ಗೆ ಅಂಬ್ರೆಲ್ಲ ಸಿಕ್ಬಿಡುತ್ತೆ. ಸೂಪರ್ ಆಗಿದೆ ಇದು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ಅಂತೂ ಇದು ಸೂಪರ್ ಆಗಿದೆ, ಆಸಮ್ ಕಲೆಕ್ಷನ್ಸ್. ನೋಡಿ ಎಷ್ಟು ಪೀಸ್ ಬೇಕಾದರೂ ನಿಮಗೆ ಸ್ಟಾಕ್ ಅವೈಲಬಲ್ ಇದೆ. ನೋಡಿ ಎಲ್ಲ ಒರಿಜಿನಲ್ ಬ್ರ್ಯಾಂಡೆಡ್ ಅಂಬ್ರೆಲ್ಲಾ ಕುರ್ತೀಸ್ಗಳು, ಫ್ಯಾಬ್ರಿಕ್ಸ್ ಆಗಲಿ ಕಲರ್ಸ್ ಆಗಲಿ ಯುನೀಕಾಗಿ ಇಟ್ಟಿದ್ದಾರೆ.
ಇನ್ನು ಬೇಕಾದ್ರೆ ನಮಗೆ ವಾಟ್ಸಪ್ ಹಾಯ್ ಸೆಂಡ್ ಮಾಡಿ, ಇನ್ನು ತುಂಬ ವೆರೈಟಿ ಸಿಗುತ್ತೆ. ಓಕೆ.
ಹೌದು.